ನೋಡಿ, ಮಂತ್ರಾಕ್ಷತೆಗೆ ಬಳಸ್ತಕ್ಕಂಥ ಅಕ್ಕಿಯ ಬಗ್ಗೆ ರಾಜ್ಯದ ಉಪಮುಖ್ಯಮಂತ್ರಿಗಳ ಬಾಲಿಶ ಹೇಳಿಕೆ ಇದೆಯಲ್ಲ, ಅದಕ್ಕೆ ಉತ್ತರ ಕೊಡಬೇಕಾದ ಅನವಶ್ಯಕ ನನ್ನ ಅಭಿಪ್ರಾಯ. ನಮ್ಮ ಅನ್ನಭಾಗ್ಯ ಯೋಜನೆಯಲ್ಲಿ ಕೊಡ್ತಕ್ಕಂಥ ಅಕ್ಕಿ ಅಂತಕ್ಕಂಥ ಏನು ಹೇಳ್ತಾರೆ, ಈ ಸರ್ಕಾರಕ್ಕೆ 10 kgಯ ಅಕ್ಕಿಯನ್ನು ಕೊಡ್ತೀವಿ ಅಂತಕ್ಕಂಥ ನುಡಿದಂತೆ ನಡೆದಿರೋ ಸರ್ಕಾರ ಈ ಕ್ಷಣದವರೆಗೆ ಅಕ್ಕಿ ಕೊಡಲಿಕ್ಕೆ ಆಗಿಲ್ಲ. ಎಲ್ಲಿಂದ ಕೊಟ್ಟಿದ್ದಾರೆ 10 kg ಅಕ್ಕಿನ ಪ್ರತಿ ತಿಂಗಳು? ಇದು ಅಕ್ಕಿ ನಾವು ಅದರ ಬಗ್ಗೆ ಮೂಲ ಹೇಳೋದಾದರೆ, ಆ ಮಂತ್ರಾಕ್ಷತೆ ಮಾಡಿರ್ತಕ್ಕಂಥ ಅಕ್ಕಿ ಬೆಳೆದಿರ್ತಕ್ಕಂಥವ್ನು ರೈತ, ಕೃಷಿಕರು ಬೆಳೆದಿರ್ತಕ್ಕಂಥ ಭತ್ತದ ಮುಖಾಂತರ ಅಕ್ಕಿ ಏನಿದೆ, ಇವತ್ತು ಆ ಅಕ್ಕಿಯನ್ನು ಯಾವ ರೀತಿಯಲ್ಲಿ ಮಂತ್ರಾಕ್ಷತೆ ಮಾಡಿ ಇವತ್ತು ಮನೆ ಮನೆಗೆ ಕೊಡ್ತಕ್ಕಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮ ಏನು ಹಾಕೊಂಡಿದ್ದಾರೆ, ಅದ್ರ ಬಗ್ಗೆ ಇವರು ಇಂಥ ಸಣ್ಣತನದಲ್ಲಿ ಮಾತನಾಡೋದಿದೆಯಲ್ಲ, ಇದು ಅನವಶ್ಯಕ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲ ತನಿಖೆ ಮಾಡೋಕ್ಕೆ ಆದೇಶ ಕೊಟ್ಟುಬಿಡಿ. ಇವರ ಸರ್ಕಾರ ಕರ್ನಾಟಕದಲ್ಲಿ ಯಾವೊಂದು ಅಕ್ಕಿನ ಪ್ರತಿ ತಿಂಗಳು ಕೊಡ್ತಕ್ಕಂಥದ್ದಿದೆ, ಅಲ್ಲೆಲ್ಲಾದರೂ ಮಾರಾಟ ಮಾಡ್ತಕ್ಕಂಥ ನಮ್ಮ ಪಡಿತರ ಮಾಲೀಕರವರಲ್ಲ, ಅಲ್ಲಿಂದ ಏನಾದ್ರು ತಗೊಂಡೋಗೋರು ಇಲ್ಲ ಕಳಸಾಗಾಣಿಕೆ ಮಾಡೋರು. ಯಾಕೆಂದರೆ ಯಾದಗಿರಿನಲ್ಲಿ ಈ ಸರ್ಕಾರದ ಮಂತ್ರಿಯ ರೈಟ್ ಹ್ಯಾಂಡೇ ಅದೇನೋ ಒಂದು ದೊಡ್ಡ ಮಟ್ಟದಲ್ಲಿ ಅಕ್ಕಿ ರವಾನೆ ಮಾಡಿದ್ದಿದೆಯಲ್ಲ, ಆ ರೀತಿ ಅಕ್ಕಿ BJPಯವ್ರು ಮಾಡಿದ್ದಾರೋ ಇದೇನು ಸ್ವಲ್ಪ ತನಿಖೆ ಮಾಡಿ ಜನಗಳ ಮುಂದೆ ಇಟ್ಟುಬಿಡಲಿ, ಅದಕ್ಕೆಲ್ಲ ಅದಕ್ಕೂ ಒಂದು ಅಂತಿಮ ಥರ ಎಳಿಬೋದಲ್ವ? ಇದೇ ನನ್ನ ಅಭಿಪ್ರಾಯ. ಅದಕ್ಕೆ ಪ್ರತಿಭಟನೆ ಮಾಡಬಾರ್ದು ಅಂತ ಇದೆಯಾ? ಪ್ರತಿಭಟನೆ ಮಾಡೋದು ಎಲ್ಲರ ಹಕ್ಕು. ನಮ್ಮ ದೇಶದ ಸಂವಿಧಾನದ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ವಿಷಯಗಳನ್ನು ಪ್ರತಿಭಟನೆ ಮಾಡತಕ್ಕಂಥದ್ದು ಎಲ್ರಿಗೂ ಅವಕಾಶ ಇದೆ. ಅಂಥ ಒಂದು ಹಿನ್ನೆಲೆಯಲ್ಲಿ ಏನಾದರೂ ಸಾರ್ವಜನಿಕ ತೊಂದರೆ ಮಾಡ್ತಕ್ಕಂಥದ್ದು ಸಾರ್ವಜನಿಕರಿಗೆ ಇಲ್ಲ ಕಾನೂನು ಬಾಹಿರವಾಗಿ ಏನಾದರೂ ಮಾಡಿದರೆ ಆ್ಯಕ್ಷನ್ ತಗೊಳ್ಳಿ, ಕೇಸ್ ಹಾಕಲಿ. ಪ್ರತಿಯೊಬ್ಬರಿಗೂ ಪ್ರತಿಭಟನೆ ಮಾಡ್ತಕ್ಕಂಥ ಹಕ್ಕಿರ್ತಕ್ಕಂಥದ್ದನ್ನು ಮೊಟಕುಗೊಳಿಸ್ತಕ್ಕಂಥದ್ದು ಈ ಸರ್ಕಾರ ನಾವು ಸಂವಿಧಾನದ ರಕ್ಷಕರು ಅಂತ ಏನೊಂದು ಜಾಗಟೆ ಹೊಡಿತಾರಲ್ಲ, ಯಾವ ಸಂವಿಧಾನದ ರಕ್ಷಣೆ ಮಾಡ್ತಾರೆ ಈ ರೀತಿ ಕೇಸ್ ಹಾಕೋದ್ರಿಂದ ಹಾಕಿದರೆ? ನನಗಂತೂ ಗೊತ್ತಿಲ್ಲ, ಅದು ಯಾವ ಆಧಾರದ ಮೇಲೆ ಕೇಸ್ ಹಾಕ್ತಾರೋ ಗೊತ್ತಿಲ್ಲ ನನಗೆ. ಯಾರನ್ನು ಬೇಕಾದ್ರೂ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ಮುಂದಿನ ಚುನಾವಣಾ ದೃಷ್ಟಿಯಿಂದ ಮೈತ್ರಿ ಏನೊಂದು ಪ್ರಕರಣ ಇದೆ, JDSನ BJPಯ ಒಂದು ಮೈತ್ರಿ, ಅದಕ್ಕೆ ಸಂಬಂಧಪಟ್ಟಾಗೆ BJPಲಿ ಇರ್ತಕ್ಕಂಥವ್ರನ್ನ ಯಾರನ್ನ ಬೇಕಾದ್ರೂ ಭೇಟಿ ಮಾಡ್ತೀನಿ. ಅವ್ರು BJP member ಅಲ್ಲ ಅಂತೇಳಿ ಅವ್ರ ಶಿಷ್ಯ ಯಾರೋ ಹೇಳ್ಕೊಂಡಿರ್ಬೇಕು ಇವತ್ತು. ಬಹುಶಃ BJP member ಆಗದಿದ್ದರೆ ನಾನು ಭೇಟಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಬರಲ್ಲ. ಅವರು BJPಯ ಒಂದು ಮೈತ್ರಿಯಲ್ಲಿದ್ದರೆ, BJP ಪಕ್ಷದಲ್ಲಿ ಅವರ ಹಿಂದಿನ ಚುನಾವಣೆಯಲ್ಲೇನೋ ಬೆಂಬಲ ಕೊಟ್ಟಿದ್ದಾರೆ, ಅದಿದ್ದಾಗ ಒಂಥರ, ಅದಿಲ್ಲದೆ ಭೇಟಿ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಯಾರನ್ನ ಬೇಕಾದ್ರೂ ಚರ್ಚೆ ಮಾಡ್ತೀನಿ. 28ಕ್ಕೆ 28 ಕ್ಷೇತ್ರದಲ್ಲಿ ಮೈತ್ರಿಯ ಅಭ್ಯರ್ಥಿಗಳು ಗೆಲ್ತಕ್ಕಂಥ ದೃಷ್ಟಿಯಿಂದ ನಾನು ರಾಜ್ಯದಲ್ಲಿ ಯಾರನ್ನ ಬೇಕಾದ್ರೂ ಭೇಟಿ ಮಾಡಲಿಕ್ಕೆ ತಯಾರಾಗಿದ್ದೇನೆ.
ಸರ್, ಈಗ
ಸೋಮಣ್ಣವ್ರ ಸಿಂಬಲ್ ನಿಮ್ಮ ಪಕ್ಷ.
ಏನಾಗಿದೆ ಸೋಮಣ್ಣವ್ರದ್ದು? ಏನಾಗಿದೆ ಭೇಟಿ?
ದೇವೇಗೌಡರು ಭೇಟಿ ಮಾಡಿಲ್ಲ ಸರ್, ನಿಮ್ಮನ್ನ CT Ravi ಅವರು ಭೇಟಿ ಮಾಡಿದ್ರು
ಅವರ ಹಳೆ ಸೀಟ್, ಅದಕ್ಕೆ ನಾನು ಹೇಳೋದು ಮೈತ್ರಿಯ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇವತ್ತು 28 ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕು ಅಂತಕ್ಕಂಥದ್ದು ಏನಿದೆ ಎರಡೂ ಪಕ್ಷಗಳಿಂದ, ಆ ನಿಟ್ಟಿನಲ್ಲಿ ಯಾರನ್ನು ಬೇಕಾದರೂ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಮುಕ್ತವಾಗಿದ್ದೇನೆ.
ಸರ್. ಈಗ ನಿಖಿಲ್ ಸರ್,
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟತಕ್ಕಂಥ ವಿಷಯದಲ್ಲಿ ಅವರವ್ರದ್ದು ರೀತಿಯಲ್ಲಿ ಹಲವಾರು ಜನ ಅವರವ್ರದ್ದೇ ರೀತಿಯ ಒಂದು ಅಯೋಧ್ಯೆಯ ಒಂದು ಏನೊಂದು ಪ್ರಾರಂಭ ಇದೆ, ಅದಕ್ಕೆ ಅವರವ್ರದ್ದೇ ರೀತಿಯಲ್ಲಿ ರಾಮನ ಒಂದು ಭಕ್ತಿಯನ್ನು ತೋರಿಸ್ಲಿಕ್ಕೆ ಕಾರ್ಯಕ್ರಮಗಳು ಹಮ್ಮಿಕೊಳ್ತಕ್ಕಂಥದ್ದೇನಿದೆ ಅದು ಅವರವ್ರಿಗೆ ಬಿಟ್ಟಂಥ ವಿಚಾರ.
ಸರ್ ಈಗ
ಅಲ್ಲಿ ಈಗಾಗಲೇ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದರಲ್ಲಿ ಸರ್ಕಾರದ ಪಾತ್ರ ಏನಿಲ್ಲ. ಅಲ್ಲಿ ಇರ್ತಕ್ಕಂಥ ಯಾವೊಂದು ದೇವಸ್ಥಾನದ ಕಟ್ಟತಕ್ಕಂಥ ಟ್ರಸ್ಟಿಗಳೇನಿದ್ದಾರೆ ಅವರು ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ಅಲ್ಲಿ ಇರ್ತಕ್ಕಂಥ ಒಂದು ಅರೇಂಜ್ಮೆಂಟ್ ಮಾಡ್ತಕ್ಕಂಥದ್ರಲ್ಲಿ ಎಲ್ಲ VIPಗಳು ಬಂದಾಗ ಅಲ್ಲಿ ಹಿಂಸೆ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಅವ್ರ ತೀರ್ಮಾನ ಅವ್ರು ಮಾಡ್ಕೊಂಡಿದ್ದಾರೆ. ಸರ್ಕಾರಕ್ಕೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಸರ್, ನಾವು ಚರ್ಚೆಯಲ್ಲಿ.
ನಾನು ನಿಮ್ಮನ್ನು ಕೇಳೋದು, ನೀವೆಲ್ಲ ನಮ್ಮ ಜಿಲ್ಲೆಯವರೇ ಅಲ್ವಾ, ಹಾಸನ ಜಿಲ್ಲೆಯವರೇ. ಈಗ ಅಲ್ಲಿ ನಡೆದಿರ್ತಕ್ಕಂಥ ಪ್ರಕರಣ ಇದೆಯಲ್ಲ, ವಿಕ್ರಮ್ ಸಿಂಹನಿಗೂ ಅದಕ್ಕೂ ಸಂಬಂಧ ಏನು? ಕೇಸ್ ಒಂದು ಹಾಕಿದಾರಲ್ಲ ಫಸ್ಟು, ಇದೆಲ್ಲ ಪ್ರಕರಣ ಆದ ಗೊತ್ತಾದ ಮೇಲೆ ಕೇಸ್ ಯಾರ ಮೇಲೆ ಹಾಕಿದ್ದಾರೆ? A1 A2 ಆರೋಪಿಗಳು ಯಾರಿದ್ದಾರೆ ಅಲ್ಲಿ?
ರಾಕೇಶ್ ಶೆಟ್ಟಿ, ಜಯಮ್ಮ.
ಮತ್ತು ಇವ್ರದ್ದು ಇದೆಯಾ ಹೆಸರು? ಇವ್ರ ಹೆಸರು ಯಾಕೆ ಬಂತಲ್ಲಿ? ಲೀಸ್ಗೆ ಭೂಮಿ ತಗೊಂಡು ಶುಂಠಿ ಬೆಳೆಯೋಕ್ಕೆ ಹೋಗಿರ್ತಕ್ಕಂಥ ಒಂದು ಪ್ರಕರಣ ಅದು. ಲೀಸು ಕೊಟ್ಟಿರ್ತಕ್ಕಂಥದ್ದು ಜಯಮ್ಮ, ರಾಕೇಶ್ ಶೆಟ್ಟಿ. ಮರ ಅವರ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಜಮೀನಲ್ಲಿ ಕಟ್ ಮಾಡಿರ್ತಕ್ಕಂಥ ಮರ. ಆ ವಿಷಯದಲ್ಲಿ ವಿಕ್ರಮ್ ಸಿಂಹನ ಮೇಲೆ ಯಾತಕ್ಕೆ ಕೇಸ್ ಹಾಕಿದ್ರು? ಏನಿತ್ತು ಇವ್ರ ಹತ್ರ ಮಾಹಿತಿ? ಅವರಿಬ್ಬರಿಗೆ ಆಫೀಸ್ನಲ್ಲಿ ಕೂರಿಸ್ಕೊಂಡು ಬೇಲ್ ಕೊಟ್ಟು ಕಳಿಸ್ತಾರೆ. ಅದು ಅಂಥ ದೊಡ್ಡ ಮಹತ್ವವಾದಂಥ ಕೇಸೇನಲ್ಲ ಅದು. ಸ್ಟೇಷನ್ ಬೇಲ್ ಕೊಡ್ತಕ್ಕಂಥದ್ದೇ, ಆಫೀಸ್ ಬೇಲ್ ಕೊಡ್ತಕ್ಕಂಥದ್ದು. ಇವ್ರನ್ನ ಅರೆಸ್ಟ್ ಮಾಡಿ ಮ್ಯಾಜಿಸ್ಟ್ರೇಟ್ರ ಮುಂದೆ ಆಮೇಲೆ ಯಾಕೆ ತಗೊಂಡೋದ್ರು? ಇದು ರಾಜಕೀಯ ಪ್ರೇರಿತ ಅಲ್ವಾ? ಈ ಮೋಹನ್ ಕುಮಾರ್ನ DFO suspend ಮಾಡೋರಲ್ಲ, ಮೋಹನ್ ಕುಮಾರ್ನ ಮತ್ತು 5 ಜನ ಸಸ್ಪೆಂಡ್ ಮಾಡೋರಲ್ಲ. ಈ ಸರ್ಕಾರಕ್ಕೆ ಏನಾದರೂ ಕನಿಷ್ಠ ಸರ್ಕಾರಕ್ಕೆ ಪ್ರಜ್ಞೆ ಇದೆಯಾ? 2 ದಿವಸದಿಂದ ಬೇಲೂರಿನಲ್ಲಿ ಮತ್ತೆ ಆನೆ ತುಳಿತಾ ಇತ್ತು. ಜನ ಇವತ್ತು ಮಂತ್ರಿ ಬರಲಿ, ಅಲ್ಲಿವರೆಗೂ ನಾವು ಹೆಣ ಎತ್ತಕ್ಕೆ ಬಿಡೋದಿಲ್ಲ ಅಂತೇಳಿ ಕೂತ್ಕೊಂಡ್ರು. ಎಲ್ಲಿದ್ದಾರೆ ಅರಣ್ಯ ಅಧಿಕಾರಿಗಳು? ಅವನು ಯಾರೋ ಒಬ್ಬನು ಮೈಸೂರು ನನಗೆ ಇಲ್ಲಿ ಡೆಪ್ಯುಟೇಷನ್ ಅಲ್ಲಿ ಇಲ್ಲಿ ಎರಡು ಕಡೆ ನೋಡ್ಕಂತ ಹೇಳ್ತಾರೆ. ಪ್ರತಿನಿತ್ಯ ಜಿಲ್ಲೆ ಒಳಗೆ ಆನೆ ದಾಳಿ, ಪ್ರಾಣಿಗಳ ದಾಳಿ, ಚಿರತೆ ದಾಳಿ ಇವೆಲ್ಲ ನಡೀತಾ ಇದೆ. ಅಧಿಕಾರಿಗಳಿಲ್ಲ. ಅವನು ನನ್ನ ಕಾಲದಲ್ಲಿ ಬರೀ ಇದೇ ಮಾಡಿದ್ದು.
ಮಾಡಿರ್ತಾರೆ. ಹಂಗಾಗಿ ಅವ್ರು ಹೇಳಿ ಬಾಲ್ಯೇಶ ಹೇಳಿಕೆ ಅಂತ.
ಇವರೆಲ್ಲ ಹರಿಶ್ಚಂದ್ರರು. ಇವರೆಲ್ಲ ಅಪೆಕ್ಸ್ ಬ್ಯಾಂಕಲ್ಲಿ ಆ ತುಮಕೂರು DCC ಬ್ಯಾಂಕ್ನ ಹೆಂಗೆ ಹೆಂಗೆ ಉಪಯೋಗ ಮಾಡ್ಕೊಂಡವ್ರೆ. ಆ ಜನ್ಮದಲ್ಲಿ ಬಂದಾನಲ್ಲ ನಾನು. ನನ್ನ ಕಾಲದಲ್ಲಿ ಆ ಥರ ಮಾಡಿದ ಕೇಸ್ ಹಾಕಕ್ಕೆ ಹೇಳಿ. ಯಾವಾಗ ಒಬ್ಬ ಮಂತ್ರಿ, ಜವಾಬ್ದಾರಿ ಮಂತ್ರಿಗೆ ಮಾತಾಡಬೇಕಾದ್ರೆ ಬಾಯಿನಲ್ಲಿ ಆ ನಾಲ್ಗೆಲ್ಲಿ ಇಡ್ತಾ ಇರಬೇಕು. ಮಾತಾಡೋಕೆ ಒಂದು ಇತಿಮಿತಿ ಇಲ್ವಾ? ಕುಮಾರಸ್ವಾಮಿ ಕಾಲದಲ್ಲಿ ಮಾಡಿಬಿಟ್ಟು ಮಾಡಿರ್ಬೇಕು ಈ ಥರ ಮಾಡಿ ಅಂತೇಳಿ. ಆ ಥರ ಪ್ರಕರಣ ಇದ್ರೆ ಹಾಗೆ ಹಾಕಕ್ಕೆ ಹೇಳಿ ಕೇಸ್ ನನ್ನ ಮೇಲೆ ಕೇಸ್ ಹಾಕಲಿ. ಅದು ಬಿಟ್ಬಿಟ್ಟು ಈ ಥರ ಹೇಳಿಕೆ ಕೊಟ್ಕೊಂಡು ನಿಮ್ಮ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥ ಅಧಿಕಾರ ದುರುಪಯೋಗ, ನೀವು ಮಾಡಿರೋ ಅಧಿಕಾರ ದುರುಪಯೋಗನ ಸಮಜಾಯಿಷಿ ಕೊಟ್ಕೊಳಕ್ಕೆ ಹೋಗ್ತೀರಾ? ಇದನ್ನು ಸಮಜಾಯಿಷಿನ ನಿಮ್ಮದು. ಈಗ ತರೀಕೆರೆಯಲ್ಲಿ ಯಾರೋ MLA ಮನೆಗೆ ತಗೊಂಡೋಗಿದೆಯಲ್ಲ ಮರ ಕಡೆ ಸರ್ಕಾರಿ ಭೂಮಿ ಒಳಗೆ, ಯಾರ ಮೇಲೆ ಆ್ಯಕ್ಷನ್ ತಗೊಂಡಿದ್ದೀರಿ? ಯಾರ ಮೇಲೆ ಆ್ಯಕ್ಷನ್ ತಗೊಂಡಿದ್ದೀರಣ್ಣ?
ಸರ್, ಈಗ ರಸ್ತೆ ತಡೆ.
ಆಯ್ತು, ಸಂತೋಷ. ತಪ್ಪೇನಾದರೂ ಇದ್ದರೆ ಯಾವುದೇ ರೀತಿ ತನಿಖೆ ಬೇಕಾದರೂ ಮಾಡಿ. ಇರ್ತಕ್ಕಂಥ ವಾಸ್ತವಾಂಶ ಏನಿದೆ, ಯಾವುದೇ ರೀತಿಯ ತನಿಖೆ ಮಾಡಲಿಕ್ಕೆ ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತೀನಿ. ಎ.ಟಿ. ರಾಮಸ್ವಾಮಿಯವರು ಅವರ ಪಾಪ ಭಾಳ ತತ್ವಾಧಾರಿತವಾದಂಥ ರೀತಿಯಲ್ಲಿ ಅವರದೇ ಆದಂಥ ನಡವಳಿಕೆಯಲ್ಲಿ ಬಂದಿರತಕ್ಕಂಥ ಭಾಳ ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ. ಪಾಪ ಅವರ ಒತ್ತಡ ಏನಿದೆ, ಒತ್ತಾಯ ಏನಿದೆ, ರೇವಣ್ಣ ಅವ್ರ ಕುಟುಂಬದ ಬಗ್ಗೆ ಯಾವುದೇ ರೀತಿಯ ತನಿಖೆಯನ್ನು ಸರ್ಕಾರ ಮುಕ್ತವಾಗಿ ಮಾಡಿ ವಾಸ್ತವಾಂಶ ಏನಿದೆ, ರೇವಣ್ಣವ್ರ ಕುಟುಂಬದಿಂದ ತಪ್ಪಾಗಿದ್ದರೆ ನಾನು ಹೇಳೋದು ಏನು ಆ್ಯಕ್ಷನ್ ತಗೋಬೇಕು ತಗೊಳ್ಳಿ. ರಾಜಕೀಯ ಪ್ರೇರಿತವಾಗಿ ಆ ಬ್ಯಾಕ್ಗ್ರೌಂಡ್ಗಳು ಏನೇನಿದೆ ಅದು ನಾನೇ ಯಾಕೆ ಕೇಳಬೇಕು? ಸರ್ಕಾರ ಅದ್ರ ಬಗ್ಗೆ ತನಿಖೆ ಮಾಡಿ ಸತ್ಯಾಂಶ ಹೊರಗಿಡಿ.
ಚುನಾವಣಾ ಸಂದರ್ಭದಲ್ಲಿ ಇದು ರಾಜಕೀಯ ಪ್ರೇರಿತ
ಅವ್ರಿಗೆ ಬೇರೆ ಸಬ್ಜೆಕ್ಟ್ ಇಲ್ವಲ್ಲ ಕಾಂಗ್ರೆಸ್ನವ್ರಿಗೆ, ಅದಕ್ಕೆ ಈ ರೀತಿಯ ಕತೆಗಳನ್ನು ಹುಟ್ಟಾಕೊಂಡು ಈಗ ಯಾರನ್ನ ಪಾಪ ಅವ್ನು ಆಗಲೇ ಯಾಕೆ ಕೇಳಲಿಲ್ಲ, ಅವ್ನು ಯಾರೋ ಈಗ ಹೇಳ್ತಾನಲ್ಲ, ಈಗೇನೋ ಈಗ ಬಂದು ಮಾಧ್ಯಮದ ಮುಂದೆ ಹೇಳ್ತಾವನಲ್ಲ, ಮಾಧ್ಯಮಗಳ ಮುಂದೆ ಅಸೆಂಬ್ಲಿ ಚುನಾವಣೆಗಿಂತ ಮುಂಚೆನೇ ಹೇಳ್ಬೋದಾಗಿತ್ತಲ್ವ? ಇಷ್ಟು ದಿವಸ ಯಾತಕ್ಕೆ ಸುಮ್ಮನಿದ್ದ? ಆಗಲೇ ಹೇಳಬೇಕಾಗಿತ್ತಲ್ಲ. ಇಲ್ಲೇನೋ ಮಾಧ್ಯಮದ ಮುಂದೆ ಹೋಗ್ಲಿಕ್ಕೇನು ಯಾರು ತಡೆ ಹಿಡ್ದಿದ್ದಾರೆ ಅವರಿಗೆ? ಆಗಲೇ ಹೇಳ್ಬೋದಾಗಿತ್ತಲ್ವಣ್ಣ. ನೀವೇನು ಬರಬೇಡ ಅವನ್ನ ಅಂತ ಹೇಳಿದ್ರೆ, ನೀವೇನಾದರೂ ಬಾಯ್ಕಟ್ ಮಾಡಿದ್ರ ಅವನಿಗೆ? ಹುಡುಗ ಯಾರೋ ಬಂದು ಹೇಳ್ತಾನಲ್ಲ ಈಗ, ಆಗಲೇ ಬಂದು ಹೇಳ್ಬೇಕಾಗಿತ್ತಲ್ವ ಜನಗಳ ಮುಂದೆ? ಈಗ ಯಾಕೆ ಬಂದು ಅದನ್ನು ಹೇಳ್ತಾವನೆ? ಇಷ್ಟು ದಿವಸ ಯಾಕೆ ಮೌನಕ್ಕೆ ಶರಣಾಗಿದ್ದ?
ಅದಕ್ಕೋಸ್ಕರ ಸರ್ಕಾರಕ್ಕೆ ನಾನು ಹೇಳೋದು, ಪಾಪ ರಾಮಸ್ವಾಮಿಯವರ ಒಂದು ಪ್ರತಿಭಟನಾ ಮೆರವಣಿಗೆ ಏನಿದೆ ಅದರ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ತನಿಖೆ ನಮ್ಮ ಕುಟುಂಬದಲ್ಲಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಮ್ಮಿಂದ ಅಕ್ರಮಗಳಾಗಿದ್ದರೆ ಯಾವುದೇ ರೀತಿಯ ತನಿಖೆಗೆ ಬೇಕಾದರೂ ಆದೇಶ ಮಾಡಿ.
ಬೇನಾಮಿ
ಇದ್ದರೆ ಸರ್ ಇದಕ್ಕೆ ಕೊಡಿ ಕಂಪ್ಲೇಂಟ್ನ. ಬೇನಾಮಿ ಆಸ್ತಿ ಮಾಡಿದರೆ ನಿಮ್ಮ ಹತ್ರ ದಾಖಲೆ ಇದ್ದರೆ ತಗೊಂಡೋಗೋದು ಯಾವ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೊಡಬೇಕು, ಕೊಟ್ಟು ತನಿಖೆ ಮಾಡಿಸಿ. ರಾಮಸ್ವಾಮಿಯವರಿಗೆ ನನ್ನ ಕಾಲದಲ್ಲೇ ಸದನ ಸಮಿತಿ ಅಧ್ಯಕ್ಷರು ಮಾಡಿದ್ನಲ್ಲ, ಪಾಪ ಭಾಳ ಅದ್ರಲ್ಲಿ ಅನುಭವ ಇದೆ ಅವರಿಗೆ. ಆ ಬೇನಾಮಿ ಆಸ್ತಿ ಮಾಡಿರೋದು ಅವ್ರದ್ದೆಲ್ಲ ಅನುಭವ ಇದೆ ಅವ್ರಿಗೆ, ಗೊತ್ತವರಿಗೆ. ಅದೇನಾದರೂ ಅವ್ರ ಹತ್ರ ಮಾಹಿತಿ ಇದ್ದರೆ ಪಾಪ ಅವ್ರಿಗೆ ಹೋಗ್ಬಿಟ್ಟು ಕೊಡೋಕೆ ಹೇಳಿ ಸಂಬಂಧಪಟ್ಟಂಥ ತನಿಖಾ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ.
ಸರ್, ಬಿಜೆಪಿ ಗೆಲ್ಲುವಂತ
ಕೊಡಬೇಕು ಅಂದರೆ ಅವತ್ತು ಕನ್ಸಿಡರ್ ಮಾಡೋಣ ಬನ್ನಿ.
ನಿರೀಕ್ಷೆ ಇದೆ ಅಂತ.
ಈಗ ಅವರ ಒಂದು ಅಹವಾಲು ಏನಿದೆ, ಮನವಿ ಏನಿದೆ, ಅದಕ್ಕೂ ಸಹ ಅಂಥ ಅನಿವಾರ್ಯತೆ ಬಂದರೆ ನೋಡೋಣಂತೆ, ಚರ್ಚೆ ಮಾಡೋಣಂತೆ. ಎರಡೂ ಪಕ್ಷಗಳ ನಾಯಕರು ಕೂತು ಚರ್ಚೆ ಮಾಡಿದಾಗ ಆ ಅನಿವಾರ್ಯತೆ ಇದ್ದರೆ ಅದನ್ನು ಕನ್ಸಿಡರ್ ಮಾಡಬೇಕು ಅಂದ್ರೆ ಮಾಡೋಣಂತೆ.
ಅದು JDS
ವಾತಾವರಣ ಬನ್ನಿ ಬರೋದು ಆ ಟೈಮ್ಗೆ ಹೇಳ್ತೀವಿ ಬನ್ನಿ. ಇನ್ನು ಸೀಟ್ಗಳು ಯಾವುದು ಅಂತ ಇನ್ನೂ ಹೊಂದಾಣಿಕೆ ಆಗಿಲ್ವಲ್ಲ ಏನೋ ಅದೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿದ್ದೀನಿ.
ಸರ್, ಈಗ ನಿಮ್ಮ ಸ್ಪರ್ಧೆ ಸರ್, ಸರ್ ನಿಮ್ಮ ಸ್ಪರ್ಧೆ ಈಗ
ನನ್ನ ಮುಂದೆ ಅದು ಯಾವುದು ಸುದ್ದಿಗಳು ಬಂದಿಲ್ಲ.
ಅಲ್ಲ ಸರ್, ನೀವು ಸ್ಪರ್ಧೆ ಏನಾದ್ರು ಮಾಡ್ತೀರಿ ಸರ್?
ಆ ಟೈಮ್ ಬಂದಾಗ ಹೇಳ್ತೀನಿ ಬನ್ನಿ.
Thank you sir.
Thank you sir.